ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾನು, ನನ್ನದು, ನನ್ನಿಂದ ಅನ್ನುವಂಥ ಅಹಂಕಾರವನ್ನು ಬಿಟ್ಟು ಸರ್ವರು ಪ್ರೀತಿ ಎನ್ನುವಂಥ ಬಾಂಧವ್ಯವನ್ನು ಬೆಳೆಸ್ಕೊಂಡಾಗ ಮಾತ್ರ ಮನುಷ್ಯತ್ವಕ್ಕೊಂದು ಬೆಲೆ. ಜೀವನವೆಂಬ ಸಂತೆಯಲ್ಲಿ ಈ ಹುಟ್ಟು ಬಂದಿದ್ದೀವಿ ನಾವು. ತಾಯಿಯ ಗರ್ಭಾಂಬುದಿಯಲ್ಲಿ ಹುಟ್ಟು ಬಂದಿದ್ದೀವಿ. ದ್ವೇಷದಿಂದ ಜಗತ್ತನ್ನ ಗೆದ್ದವರು ಯಾರೂ ಇಲ್ಲ. ಅಲೆಕ್ಸಾಂಡರ್ ಅರ್ಧ ಪ್ರಪಂಚವನ್ನೇ ಗೆದ್ದಿದ್ದ, ಕೊನೆಗೊಂದು ದಿನ ಸೋಲೊಪ್ಕೊಂಡ. ದುಡ್ಡಿನಿಂದ, ಈ ಹಣ ಆಸ್ತಿಯಿಂದ ಏನು ಪ್ರಯೋಜನ ಇಲ್ಲ ಅಂತ ಸೋಲನ್ನು ಒಪ್ಪಿಕೊಂಡ. ಹಾಗಾಗಿ ನಾವು ಅಹಂಕಾರದಿಂದ, ದ್ವೇಷದಿಂದ ಯಾರನ್ನು ಗೆಲ್ಲಿಕ್ಕಾಗೋದಿಲ್ಲ. ಪ್ರೀತಿಯಿಂದ ಗೆದ್ರೆ ಜಗತ್ತನ್ನೇ ಗೆಲ್ಲಬಹುದು. ಪ್ರೀತಿ ಹೊಂದಿದ್ರೆ ಸಾಕು, ಜಗತ್ತನ್ನೇ ಗೆಲ್ಲಬಹುದು. ಅದಕ್ಕೆ ಹೇಳ್ತಾರೆ, ಒಳಿತು ಮಾಡೋ ಮನ್ಸ, ನೀನಿರೋದು ಮೂರೇ ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರಪ್ಪ. ಉಸಿರಿರೋ ತನಕ ಬದುಕಿ ಬಾಳಿ ನೋಡಿ. ನಮ್ಮ ಗುರುಗಳು, ದೊಡ್ಡ ದೊಡ್ಡ ಮಹನೀಯರು ಎಲ್ಲರೂ ಕೂಡ ಈ ಸಮಾಜಕ್ಕಾಗಿ ಸೇವೆಯನ್ನ ಮಾಡೋದಕ್ಕೆ ಇವತ್ತು ಗೋಡೆ ಮೇಲೆ ನಮ್ಮ ದೇವರ ರೀತಿ ಫೋಟೋಗಳಾಗಿದ್ದಾರೆ. ಅಂತ ಸೇವೆಯನ್ನು ಮಾಡಿ ನಾವು ಕೃತಾರ್ಥರಾಗಬೇಕೆ ವಿನಃ ಇಲ್ಲಿ ಆಸ್ತಿ ಅಂತಸ್ತು ಬೇಕು, ಆದ್ರೆ ಅತಿಯಾಗಿ ಅದು ವ್ಯರ್ಜ ಆಗುವಷ್ಟು ಸಂಪಾದನೆ ಬೇಡ ಅಂತ ಹೇಳ್ತಾ ಒಂದು ಗೀತೆಯನ್ನು ಕೇಳೋಣ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಒಳಿತು ಮಾಡು ಮನುಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ನೀನಿರೋದು ಮೂರೇ ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಏ ಒಳಿತು ಮಾಡು ಮನಸ ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ ನೀನಿರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ.